ವಿಧಾನ ಪರಿಷತ್ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಂಗ್ರೆಸ್ ಕಡೆಯಿಂದ ಟಿಕೆಟ್ ಅನೌನ್ಸ್ ಆಯಿತು. ಸೊ ಪರಿಷತ್ ಚುನಾವಣೆಗಾಗಿ ಸೊ ಪರಿಷತ್ ಫೈಟ್ಗೆ ಕೈ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗಿದೆ. ಅಂತಿಮ ಪಟ್ಟಿಯನ್ನು ಈಗ ಕಾಂಗ್ರೆಸ್ ನಾಯಕರು ಬಿಡುಗಡೆ ಮಾಡಿದ್ದಾರೆ. ಎಂಟು ಅಭ್ಯರ್ಥಿಗಳ ಹೆಸರನ್ನ ಇಲ್ಲಿ ಹೈಕಮಾಂಡ್ ಪ್ರಕಟ ಮಾಡಿರುವಂಥದ್ದು. ಅಚ್ಚರಿ ಎಂಬಂತೆ ಮುಸ್ಲಿಂ ಮಹಿಳೆ ಬಿಲ್ಕಿಸ್ ಬಾನುಗೆ ಇಲ್ಲಿ ಟಿಕೆಟ್ ಅನೌನ್ಸ್ ಆಗಿದೆ. ಸೊ ಪರಿಷತ್ ಫೈಟ್ಗೆ, ಪರಿಷತ್ ಚುನಾವಣೆಗೆ ಕೈ ಅಭ್ಯರ್ಥಿಗಳಿಂದ ಟಿಕೆಟ್ ಅನೌನ್ಸ್ ಆಗಿರುವಂಥದ್ದು ಘೋಷಣೆ ಆಗಿದೆ. ಯಾಕಂದರೆ ನಾಳೆನೇ ನಾಮಪತ್ರವನ್ನು ಸಲ್ಲಿಸಬೇಕು. ಸೊ ನಾಳೆನೇ ಕೊನೆ ದಿನ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಆ ಹೆಸರನ್ನು ಫೈನಲ್ ಮಾಡಲೇಬೇಕಾಯಿತು, ಮಾಡಾಯಿತು. ಈಗ ಪರಿಷತ್ ಫೈಟ್ಗೆ ಕೈ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗಿದೆ. ಅಂತಿಮ ಪಟ್ಟಿಯನ್ನ ಕಾಂಗ್ರೆಸ್ ನಾಯಕರು ಬಿಡುಗಡೆ ಮಾಡಿದ್ದಾರೆ. ಈ ಪಟ್ಟಿಗಾಗಿ ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚಿಸಿ ಇವರು ಹೇಳಿದರು. ಅಂದರೆ ಡಿ ಕೆ ಶಿವಕುಮಾರ್ ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದರು, ನಾವು ಹದಿನಾಲ್ಕು ಜನರ ಹೆಸರನ್ನು ಕೊಟ್ಟು ಬಂದಿದ್ದೇವೆ ಅಂತೇಳಿ. ಅದರಲ್ಲಿ ಆರಿಸಿ ಎಂಟು ಜನರಿಗೆ ಕೊಟ್ಟಿರುವಂಥದ್ದು, ಅವಕಾಶ ಇರುವಂಥದ್ದು. ಅಂದರೆ ಸಾಕಷ್ಟು ಆಕಾಂಕ್ಷಿಗಳಿದ್ರು. ಅಳೆದು ತೂಗಿ ಎಂಟು ಜನರಿಗೆ ಇಲ್ಲಿ ಆಯ್ಕೆ ಮಾಡಲಾಗಿದೆ. ಬಹಳ ಮುಖ್ಯವಾಗಿ ಬೋಸರಾಜು, ವಸಂತಕುಮಾರ್, ಐವಾನ್ ಡಿಸೋಜಾ, ಯತೀಂದ್ರ ಸಿದ್ದರಾಮಯ್ಯ. ಮೊದಲೇ ಗೊತ್ತಿತ್ತು ಯತೀಂದ್ರ ಸಿದ್ದರಾಮಯ್ಯನವರಿಗೆ ಟಿಕೆಟ್ ಇರುತ್ತೆ ಅಂತೇಳಿ. ಇನ್ನು ಕೆ ಗೋವಿಂದರಾಜು, ಬಲ್ಕೀಸ್ ಬಾನು, ಜಗದೇವ್ ಗುತ್ತೇದಾರ್ಗೆ ಇಲ್ಲಿ ಟಿಕೆಟ್ ಸಿಕ್ಕಿದೆ. ಸೊ ನಾಮಪತ್ರ ಸಲ್ಲಿಸಲು ನಾಳೆಯೇ ಕೊನೆಯ ದಿನ ಇರುವಂಥ ಹಿನ್ನೆಲೆಯಲ್ಲಿ ಈ ಟಿಕೆಟ್ ಅನೌನ್ಸ್ ಮಾಡಲಾಗಿದೆ. ಸೊ ಇಲ್ಲಿ ಬೋಸರಾಜುಗೆ ಟಿಕೆಟ್ ಅನೌನ್ಸ್ ಆಗಿದೆ, ವಸಂತ ಕುಮಾರ್ಗೆ, ಇನ್ನು ಐವಾನ್ ಡಿಸೋಜಾ, ಯತೀಂದ್ರ ಸಿದ್ದರಾಮಯ್ಯ, ಕೆ ಗೋವಿಂದರಾಜು, ಬಲ್ಕಿಸ್ ಬಾನು, ಜಗದೇವ್ ಗುತ್ತೇದಾರ್ಗೆ ಇಲ್ಲಿ ಟಿಕೆಟ್ ಅನೌನ್ಸ್ ಆಗಿರುವಂಥದ್ದು. ಪ್ರಮುಖವಾಗಿ ಎಂಟು ಜನರ ಅಭ್ಯರ್ಥಿಗಳ ಪಟ್ಟಿ ಈಗ ರಿಲೀಸ್ ಆಗಿದೆ. ಸೊ ಪರಿಷತ್ ಫೈಟ್ಗೆ ಕೈ ಅಭ್ಯರ್ಥಿಗಳ ಘೋಷಣೆ ಆಗಿರುವಂಥದ್ದು, ಅದನ್ನು ಕೂಡ ಮಧ್ಯದ ವಿಂಡೋದಲ್ಲಿ ಕೂಡ ನೀವು ನೋಡ್ತಾ ಇದ್ರಿ. ಎಂಟು ಜನರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿದೆ. ಸೊ ಸಾಕಷ್ಟು ಆಕಾಂಕ್ಷಿಗಳಿದ್ರು ಈ ಒಂದು ಪರಿಷತ್ ಫೈಟ್ಗಾಗಿ, ಈ ಒಂದು ಟಿಕೆಟ್ಗಾಗಿ. ಸೊ ಗೊಂದಲ ಇತ್ತು, ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇತ್ತು. ಹಾಗಾಗಿ ಯಾರಿಗೆ ಟಿಕೆಟ್ ಅನೌನ್ಸ್ ಮಾಡಬೇಕು ಅಥವಾ ಯಾರಿಗೆ ಟಿಕೆಟ್ ನೀಡಬೇಕು ಅನ್ನುವಂಥ ಗೊಂದಲ ನಾಯಕರಲ್ಲೂ ಕೂಡ ಇತ್ತು. ಹಾಗಾಗಿ ಈ ಪಟ್ಟಿಯನ್ನು ತೆಗೆದುಕೊಂಡು ಹೋಗಿ ದೆಹಲಿಯ ತನಕ ಹೋದರು. ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಮಾಡಿ ಅಲ್ಲೂ ಕೂಡ ಅಂತಿಮ ಆಗಲಿಲ್ಲ. ಅಲ್ಲಿ ಇಲ್ಲಿ ಯಾರ್ಯಾರಿದ್ದಾರೆ, ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ, ಯಾರಿಗೆಲ್ಲ ಅವಕಾಶ ಕೊಡಬೇಕು ಅಂತೇಳಿ ಹೈಕಮಾಂಡ್ ನಾಯಕರ ಜೊತೆ ಹೋಗಿ ಅಲ್ಲಿ ಚರ್ಚೆ ಮಾಡಿ ವಾಪಸ್ ಬಂದರು. ಸೊ ಅಲ್ಲಾದ ನಂತರ ಈಗ ಅಲ್ಲಿ ಹೈಕಮಾಂಡ್ ಆ ಟಿಕೆಟ್ ಪಟ್ಟಿಯನ್ನು ಕೊಟ್ಟಾದ ನಂತರ ಈಗ ಅಂತಿಮವಾಗಿ ಎಂಟು ಜನರ, ಬಹಳ ಮುಖ್ಯವಾಗಿ ಬಸನಗೌಡ ಬಾದರ್ಲಿ ಅವರಿಗೂ ಕೂಡ ಇಲ್ಲಿ ಆಯ್ಕೆ ಮಾಡಲಾಗಿರುವಂಥದ್ದು. ಅಂದರೆ ಜಗದೀಶ್ ಶೆಟ್ಟರ್ ಅವರ ರಾಜೀನಾಮೆಯ ಸ್ಥಾನಕ್ಕೆ. ಸೊ ಉಪಚುನಾವಣೆ ಅಭ್ಯರ್ಥಿ ಹೆಸರನ್ನು ಕೂಡ ಇಲ್ಲಿ ಎ I C C ಆಯ್ಕೆ ಮಾಡಿರುವಂಥದ್ದು. ಸೊ ಎಂಟು ಜನರ ಆಯ್ಕೆ ಇಲ್ಲಿ ಇರುವಂಥದ್ದು. ಸೊ ಬೋಸರಾಜು ಆಗಿರ್ಬೋದು, ವಸಂತಕುಮಾರ್, ಐವಾನ್ ಡಿಸೋಜಾ, ಯತೀಂದ್ರ ಸಿದ್ದರಾಮಯ್ಯ, ಕೆ ಗೋವಿಂದರಾಜು, ಬಲ್ಕಿಸ್ ಬಾನು, ಜಗದೇವ್ ಗುತ್ತೇದಾರ್ಗೆ ಇಲ್ಲಿ ಟಿಕೆಟ್ ಅನೌನ್ಸ್ ಆಗಿದೆ. ಸೊ ನಾಮಪತ್ರ ಸಲ್ಲಿಸಲು ನಾಳೆನೇ ಕೊನೆ ದಿನಾಂಕ. ಸೊ ಹಾಗಾಗಿ ಇವತ್ತು ಅನೌನ್ಸ್ ಮಾಡಲೇಬೇಕಾಯಿತು, ಅನೌನ್ಸ್ ಆಗಿದೆ. ಇನ್ನು ಶೆಟ್ಟರ್ ರಾಜೀನಾಮೆ ನೀಡಿರುವಂಥ ಸ್ಥಾನಕ್ಕಾಗಿ ಬಸನಗೌಡ ಬದರ್ಲಿಗೆ ಅವರಿಗೆ ಆಯ್ಕೆ ಆಯ್ಕೆ ಇರುವಂಥದ್ದು, ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇನ್ನು ಉಪಚುನಾವಣೆ ಅಭ್ಯರ್ಥಿ ಸಹ ಇಲ್ಲಿ ಆಯ್ಕೆಯನ್ನು ಮಾಡಿರುವಂಥದ್ದು. ಸೊ ಹಾಗಾಗಿ ಸಾಕಷ್ಟು ಪೈಪೋಟಿ ಇತ್ತು, ಗೊಂದಲ ಇತ್ತು, ಅಸಮಾಧಾನ ಇತ್ತು, ಆಕಾಂಕ್ಷಿಗಳಿತ್ತು ಈ ಒಂದು ಸ್ಥಾನಕ್ಕಾಗಿ. ಸೊ ಅಂತಿಮವಾಗಿ ಆಕಾಂಕ್ಷಿಗಳು ಸಹಜವಾಗಿ ಒಂದು ಸ್ಥಾನ ಅಂತ ಹೇಳಿದಾಗ ಅದರಲ್ಲಿ ಒಂದು ಸ್ಥಾನಕ್ಕಾಗಿ ಹತ್ತರಿಂದ ಹದಿನೈದು ಜನ ಪೈಪೋಟಿ ನೀಡುವಂಥವ್ರು ಇದ್ದೇ ಇರ್ತಾರೆ. ಬಟ್ ಅಂತಿಮವಾಗಿ ಆಯ್ಕೆ ಮಾಡುವಂಥದ್ದು ನಾಯಕರಿಗೆ ಬಿಟ್ಟಿರುವಂಥ ವಿಚಾರ, ಹೈಕಮಾಂಡ್ ನಾಯಕರಿಗೆ ಬಿಟ್ಟಿರುವಂಥ ವಿಚಾರ. ಹಾಗಾಗಿ ಏನೇ ಗೊಂದಲ, ಏನೇ ಅಸಮಾಧಾನ ಇದ್ದರೂ ಕೂಡ ಅಂತಿಮವಾಗಿ ಇಲ್ಲಿ ಎಂಟು ಅಭ್ಯರ್ಥಿಗಳ ಹೆಸರನ್ನು ಹೈಕಮಾಂಡ್ ಪ್ರಕಟ ಮಾಡಿರುವಂಥದ್ದು. ಪರಿಷತ್ ಫೈಟ್ಗೆ ಕೈ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಯಿತು. ಸೊ ಅಂತಿಮ ಪಟ್ಟಿಯನ್ನು ಈಗ ಬಿಡುಗಡೆ ಮಾಡಿರುವಂಥದ್ದು ಕಾಂಗ್ರೆಸ್ ನಾಯಕರು. ಎಂಟು ಅಭ್ಯರ್ಥಿಗಳ ಹೆಸರನ್ನು ಇಲ್ಲಿ ಹೈಕಮಾಂಡ್ ಘೋಷಣೆ ಮಾಡಿದೆ. ಸಾಕಷ್ಟು ಗೊಂದಲದ ನಡುವೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದರು. ಸೊ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಕೆಲವೊಂದಿಷ್ಟು ಜನ ನಾಯಕರು ಕೂಡ ಮುಂದಾಗಿದ್ರು. ನೀವೇನೇ ಮಾಡಿದರೂ ಕೂಡ ನಾವು ಇದನ್ನೇ ಮಾಡೋದು ಅಂತೇಳಿ ಅಂತಿಮವಾಗಿ ಎಂಟು ಜನ ಅಂದರೆ ಎಂಟು ಅಭ್ಯರ್ಥಿಗಳ ಹೆಸರು ಇಲ್ಲಿ ಪ್ರಕಟ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.